ಸರ್ಕಾರದ 47 ಇಲಾಖೆಗಳ ಕುಂದು ಕೊರತೆಗಳ ಬಗ್ಗೆ ಸಾರ್ವಜನಿಕರು ದೂರು ನೀಡಬಹುದು, ಡಾ.ಎಸಿ ದಾನಪ್ಪ ಹೇಳಿಕೆ. ಇತ್ತೀಚೆಗೆ ದಿಶಾ ಸಮಿತಿಗೆ ಸದಸ್ಯರಾಗಿ ನೇಮಕಗೊಂಡ ಡಾ.ಎಸಿ ದಾನಪ್ಪ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಈ ಸಂದರ್ಭ ಅವರು ದಿಶಾ ಸಮಿತಿಯ ಗುರಿ ಹಾಗೂ ಸಾರ್ವಜನಿಕರ ಪಾಲಿಗೆ ಇದರ ಮಹತ್ವದ ಬಗ್ಗೆ ವಿವರಿಸಿದರು. ಸರ್ಕಾರದ ಒಟ್ಟು 47 ಇಲಾಖೆಗಳ ಸೇವೆಯಲ್ಲಿ ಉಂಟಾಗುವ ಯಾವುದೇ ಸಮಸ್ಯೆಗಳ ಕುರಿತು ಸಾರ್ವಜನಿಕರು ದೂರು ನೀಡಬಹುದು. ಇದನ್ನ ಸ್ಥಳೀಯ ಆಡಳಿತ ಮತ್ತು ಶಾಸಕರ ಅಧ್ಯಕ್ಷತೆಯಲ್ಲಿ ಇರುವಂತಹ ದಿಶಾ ಸಮಿತಿಯ ಸಮಾವೇಶದಲ್ಲಿ ಚರ್ಚೆ ಮಾಡಿ ಅವುಗಳನ್ನು ರಾಜ್ಯಪಾಲರು ಹಾಗೂ ಮುಖ್ಯಮಂತ್ರಿ ಅವರ ಗಮನಕ್ಕೆ ತರಲಾಗುತ್ತೆ. ಈ ಮೂಲಕ ಸಮಸ್ಯೆಗಳ ಪರಿಹಾರಕ್ಕೆ ಒತ್ತಡ ತರುವ ಕಾರ್ಯದಲ್ಲಿ ಸಮಿತಿ ನಿರಂತರವಾಗಿ ತೊಡಗಿರುತ್ತೆ. ಹಾಗೆ ದಿಶಾ ಸಮಿತಿ ಸಾರ್ವಜನಿಕರಿಗೆ ಮತ್ತು ಗ್ರಾಮೀಣ ಜನತೆಗೆ ಸರ್ಕಾರದ ಯೋಜನೆಗಳು ಹಾಗೂ ಸೌಲಭ್ಯಗಳು ತಲುಪುವಲ್ಲಿ ಪ್ರಮುಖವಾಗಿದ್ದು, ಪಡಿತರ ವ್ಯವಸ್ಥೆ, ಗ್ರಾಮೀಣ ರಸ್ತೆಗಳು, ಕುಡಿಯುವ ನೀರಿನ ಪೂರೈಕೆ, ಆರೋಗ್ಯ ಸೇವೆಗಳು, ಶಿಕ್ಷಣ ಮತ್ತು ರೈತರಿಗೆ ಸೌಲಭ್ಯ ಇಂತಹ ಅಂಶಗಳಲ್ಲಿನ ದೋಷಗಳನ್ನು ಸಮಿತಿ ಗಮನಿಸಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸುತ್ತೆ. ಅಗತ್ಯವಿದ್ದರೆ ಖುದ್ದಾಗಿ ಸ್ಥಳಕ್ಕೆ ಭೇಟಿ ನೀಡಲಾಗುತ್ತೆ ಎಂದಿದ್ದಾರೆ.
42 ಇಲಾಖೆಗೆ 67 ಯೋಜನೆಗಳನ್ನು ಅನುಷ್ಠಾನಗೊಳಿಸುವಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತೆ. ಕೇಂದ್ರದಿಂದ ಬರ್ತಕ್ಕಂಥ ಎಲ್ಲ ಅನುದಾನಗಳು, ಪುರಸ್ಕೃತ ಅನುದಾನಗಳನ್ನು ಆಯಾ ಯೋಜನೆಗೆ ಯಾವ ಆಕ್ಷನ್ ಪ್ಲಾನ್ ಏನಿರುತ್ತೋ ಅದ್ರ ಪ್ರಕಾರ ಅದು ಬಳಕೆ ಮಾಡಬೇಕು. ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋದಾಗಲಿ ಅಥವಾ ಅದನ್ನು ಬೇರೆ ಒಂದು ಕಾಮಗಾರಿಗೆ ನಿಯೋಜನೆ ಮಾಡುವುದಾಗಲಿ ಅಥವಾ ಕಳಪೆ ಕಾಮಗಾರಿ ಮಾಡುವುದಾಗಲಿ ಮಾಡಿದರೆ ಈ ಸಮಿತಿಯು, ಅಂದರೆ ದಿಶಾ ಸಮಿತಿ ಸದಸ್ಯರಾಗಿರ್ತಕ್ಕಂಥ ನಾವುಗಳು ಹೋಗಿ ಇಲಾಖೆಯಲ್ಲಿ ಎಲ್ಲ ಒಂದು ಇಲಾಖೆನೇ ನಾವು ಟೋಟಲಿ ಕಸ್ಟಡಿ ತಗೊಂಡು ಎಲ್ಲ ದಾಖಲೆಗಳ ಸಮೇತವಾಗಿ ದೂರು ಬಂದಲ್ಲಿ, ಅದು ದೂರು ಬರದೇ ಇದ್ರೂ ಕೂಡ ನಾವು ನಮ್ಮ ಮೇಲೆ ಅದ್ರ ಬಗ್ಗೆ ಡೌಟ್ ಬಂತಂದ್ರೆ ಹೋಗಿ ಆ ಒಂದು ಕ್ರಿಯಾ ಯೋಜನೆಯಲ್ಲಿ ಕೈಗೊಂಡಿರ್ತಕ್ಕಂಥ ಕಾಮಗಾರಿಗಳನ್ನು ಪರಿಶೀಲನೆ ಮಾಡಿ ಮತ್ತು ಅದು ಪಾರದರ್ಶಕ ಆಗಿದ್ದರೆ ಪಾರದರ್ಶಕ ಆಗಿದೆ ಅಂತಂದು ಅಲ್ಲೇ ಅವರಿಗೆ ಸರ್ಟಿಫಿಕೇಟ್ ಕೊಡ್ತೀವಿ. ಮತ್ತು ಅಪೂರ್ಣಗೊಂಡಲ್ಲಿ ಅಥವಾ ಕಳಪೆ ಕಾಮಗಾರಿ ಆದಲ್ಲಿ, ಬೋಗಸ್ ಬಿಲ್ಗಳು ಎತ್ತಿದಲ್ಲಿ ಮತ್ತು ಭ್ರಷ್ಟಾಚಾರ ಆದಲ್ಲಿ ಅದನ್ನು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ 1989 3/11, 3/10, 3/3 ಇದರ ಪ್ರಕಾರ ಅವ್ರ ಮೇಲೆ ಕಾನೂನು ಕ್ರಮ, ಶಿಸ್ತು ಕ್ರಮಕ್ಕೆ ಕೂಡಲೇ ನಾವು ಮುಖ್ಯಮಂತ್ರಿ ಮತ್ತು ರಾಜ್ಯಪಾಲರಿಗೆ ದೂರು ಸಲ್ಲಿಸ್ತೇವೆ. ಆ ದೂರು ಸಲ್ಲಿಸಿದ 30 ದಿನಗಳೊಳಗೆ ಅವರಿಗೆ ಪನಿಷ್ಮೆಂಟ್, ಅವರಿಗೆ ಶಿಕ್ಷೆ ಆಗದಿದ್ರೆ ನಾವು ಅದನ್ನು ಮತ್ತೆ ಎರಡನೇ ಪತ್ರದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ರಾಷ್ಟ್ರಪತಿಗೆ ಸಲ್ಲಿಸುವಂತ ಒಂದು ಅಧಿಕಾರ ಈ ಒಂದು ಸಮಿತಿಗೆ ಇರುತ್ತದೆ. ಆದ್ದರಿಂದ ಈ ಇಲಾಖೆಯಲ್ಲಿ ಕಟ್ಟ ಕಡೆಯ ಅಂದ್ರೆ ಈ ಆಶಾ ಕಾರ್ಯಕರ್ತರಿಂದ ಹಿಡಿದು ಬಿಸಿ ಊಟ ಮತ್ತು ಅಂಗನವಾಡಿ ಕೇಂದ್ರದಿಂದ ಹಿಡಿದು ಲಾಸ್ಟ್ ಕೊನೆಯ ಮುಖ್ಯಮಂತ್ರಿ ಪದವಿಯವರೆಗೆ ಇರತಕ್ಕಂಥ ಹೆಚ್ಚಿನ ಇಲಾಖೆವರೆಗೂ ಕೂಡ ಈ ಕಾರ್ಯಕ್ಷೇತ್ರ ವ್ಯಾಪ್ತಿ ಹಬ್ಬಿಕೊಂಡಿರ್ತದೆ. ಕೇಂದ್ರದಿಂದ ಬರ್ತಕ್ಕಂಥ ಬಡ ಮಕ್ಕಳಿಗೆ ಪೌಷ್ಟಿಕ ಆಹಾರಗಳು ಸಮರ್ಪಕವಾಗಿ ಅಂಗನವಾಡಿ ಕೇಂದ್ರಗಳಾಗಿರಲಿ ಅಥವಾ ಆಶಾ ಕಾರ್ಯಕರ್ತರಾಗಿರಲಿ ಮತ್ತು ನಿರ್ಗತಿಕ ಗರ್ಭಿಣಿಯರಿಗೆ ಪೌಷ್ಟಿಕಾಂಶಗಳು, ಪೌಷ್ಟಿಕ ಮಾತ್ರೆಗಳನ್ನು ಕೊಡದೇ ಇದ್ದಲ್ಲಿ ಶಿಸ್ತು ಕ್ರಮ ಕೂಡ ತಗೋಬಹುದು ನಾವು. ಆ ರೀತಿ ಇದರಲ್ಲಿ ಇರ್ತದೆ. ಇಲ್ಲಿ ಇದು ಕೇವಲ ಕರ್ನಾಟಕ ಸರ್ಕಾರದಷ್ಟಲ್ಲ ಅಲ್ಲದೆ ಕೇಂದ್ರ ಸರ್ಕಾರದಲ್ಲಿ ಬರ್ತಕ್ಕಂಥ ರೈಲ್ವೆ ಡಿಪಾರ್ಟ್ಮೆಂಟ್ ಕೂಡ ನಮಗೆ ಬರ್ತದೆ. ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಕೂಡ ಯಾವುದೇ ಕಳಪೆ ಕಾಮಗಾರಿಗಳು ಅಥವಾ ನಿಯೋಜಿತವಾಗಿ ಆಗಿರ್ತಕ್ಕಂಥ ಒಂದು ಆಕ್ಷನ್ ಪ್ಲಾನ್ ಅಲ್ಲಿ ತ್ವರಿತಗತಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸದಿದ್ದರೆ ಅವ್ರ ಬಗ್ಗೆ ದೂರು ಸಲ್ಲಿಸುವುದು ಮತ್ತು ಅದನ್ನು ಒತ್ತಾಯಿಸುವುದು ಮತ್ತು ಅದನ್ನು ಪಾರದರ್ಶಕವಾಗಿ ಮಾಡಲು ಸಂಪೂರ್ಣ ಅಧಿಕಾರ ರೈಲ್ವೆ ಡಿಪಾರ್ಟ್ಮೆಂಟ್ ಕೂಡ ಈ ಒಂದು ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಇಲಾಖೆ ಆಗಿರ್ತದೆ. ಮತ್ತು ಟೆಲಿಫೋನ್ ಆಫೀಸು ಸಮರ್ಪಕವಾಗಿ ಗ್ರಾಹಕರಿಗೆ ಬಳಕೆ ಆಗುವಂತ ರೀತಿಯಲ್ಲಿ ಕರ್ತವ್ಯ ನಿಯೋಜನೆ ಮಾಡಬೇಕು. ಗ್ರಾಹಕರಿಗೆ ಯಾವುದೇ ರೀತಿಯ ತೊಂದರೆ ಆದಲ್ಲಿ ಆ ಒಂದು ಸಂಸ್ಥೆ ಮೇಲೆ ಕೂಡ ಕ್ರಮ ತೆಗೆದುಕೊಳ್ಳುವಂತ ಅಧಿಕಾರ ಈ ಸಂಸ್ಥೆಗೆ ಇರ್ತದೆ. ಮತ್ತು ಈ ಮೆಟ್ರೋ ರೈಲ್ಗಳು, ಆಮೇಲೆ ಇದು ನಮ್ಮ ಪೋಸ್ಟ್ ಆಫೀಸ್ನಲ್ಲಿ ಕೆಲವು ವೃದ್ಧಾಪ್ಯ ವೇತನ, ವಿಧವೆ ವೇತನ, ಅಂಗವಿಕಲರ ವೇತನ ಇವುಗಳಲ್ಲಿ ತಾರತಮ್ಯ ಆದಾಗ ಅವ್ರ ಮೇಲೆ ಕೂಡ ಮತ್ತು ಆಕ್ಷನ್ ತಗೊಳ್ಳುವಂತ ವ್ಯವಸ್ಥೆ ಇದೆ. ಅದರಲ್ಲಿ ಕೂಡ ಇನ್ಸೂರೆನ್ಸ್ ಬಹಳಷ್ಟು ಸರ್ಕಾರ, ಭಾರತ ಸರ್ಕಾರ ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಕಡು ಬಡವರಿಗೆ ಒಂದು ಬಹಳಷ್ಟು ಒಂದು ಇನ್ಸೂರೆನ್ಸ್ ಸ್ಕೀಮ್ಗಳನ್ನು ತೆಗೆದಾರೆ. ಅದು ಟಾರ್ಗೆಟ್ ಒಳಗೆ ರೀಚ್ ಮಾಡ್ಬೇಕು ಅವರು. ಇಷ್ಟು ಟಾರ್ಗೆಟ್ ಮಾಡಿ ಜನಗಳಿಗೆ ಪ್ರಚಾರ ಮಾಡಿ ಯಾರು ವಂಚಿತರಾಗಿದ್ದಾರ ಅವರು ಎಲ್ಲರಿಗೂ ಸಮರ್ಪಕವಾಗಿ ಆ ಯೋಜನೆ ಮುಟ್ಟುವಂತ ಕೆಲಸ ಕೂಡ ಪೋಸ್ಟ್ ಆಫೀಸ್ ಮಾಡ್ಬೇಕಾಗಿದೆ. ಪೋಸ್ಟ್ ಆಫೀಸ್ ಬೇರೆ ಟಪಾಲ್ ತಗೊಂಡೆ ಅದನ್ನ ಕಳಿಸಿ ಅನ್ನುವಂತ ರೀತಿಯಲ್ಲಿ ಇವತ್ತು ನಡ್ಕೊಳ್ತಾ ಇದ್ದಾರೆ. ಅದರಲ್ಲಿ ಇವತ್ತು ನಾವು ಸಮಿತಿಯ ಸದಸ್ಯರಾಗಿರೋದ್ರಿಂದ, ರಾಜ್ಯ ಮಟ್ಟದಲ್ಲಿ ಸದಸ್ಯರಾಗಿರೋದ್ರಿಂದ ಆ ಒಂದು ಕಾರ್ಯವನ್ನು ಕೂಡ ನಾವು ಪೂರ್ಣಗೊಳಿಸುವಲ್ಲಿ ಇನ್ಸೂರೆನ್ಸ್ ಕಂಪನಿ ಕೂಡ ಪಾರದರ್ಶಕವಾಗಿ ಕೆಲಸ ಮಾಡೋಕ ನಾವು ಒತ್ತಾಯ ಮಾಡುವಂತ ಒಂದು ವ್ಯವಸ್ಥೆ ಇಟ್ಕೊಂಡಿದ್ವಿ. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಇದೇ ತಿಂಗಳು ಪ್ರಥಮ ಮೀಟಿಂಗ್ ಕರೆದಿದ್ರು. ಅಂದ್ರೆ ಮೊನ್ನೆ 14/5/2025ರಂದು. ಅದರಲ್ಲಿ ನಮಗೆ ಒಂದು ಬೇಡಿಕೆ ಇಟ್ಟರು. ಕೇಂದ್ರದಲ್ಲಿ 5,485 ಕೋಟಿ ಕ್ರಿಯೆ ಯೋಜನೆಗೆ, ಅಂದ್ರೆ ಬಡ ಮಕ್ಕಳು, ಅಪೌಷ್ಟಿಕ ಮಕ್ಕಳು, ಈ ತರದ ವ್ಯವಸ್ಥೆಗೆ 5,200 ಚಿಲ್ಲರೆ ಕೋಟಿ ಅನುದಾನ ಕೊರತೆ ಇದೆ. ಅದನ್ನ ನೀವು ತಗೊಂಡು ಬರ್ರಿ, ಅದನ್ನು ಬಿಡುಗಡೆ ಮಾಡಿಸ್ರಿ ಅಂತಂದು ಹೇಳ್ಬಿಟ್ಟು ನಮ್ಮ ಕಮಿಟಿ ಸದಸ್ಯರಿಗೆ ಆಗಿರ್ತಕ್ಕಂಥ ಇಬ್ಬರು ಲೋಕಸಭಾ ಸದಸ್ಯರು, ಇಬ್ಬರು ಲೋಕಸಭೆ ರಾಜ್ಯಸಭಾ ಸದಸ್ಯರು ಮತ್ತು ನಾವು ನಾಮನಿರ್ದೇಶನ ಸದಸ್ಯರಿಗೆ ಅವರು ಒತ್ತಾಯ ಮಾಡಿದ್ದಾರೆ. ಅದನ್ನು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವು 5,000 ಚಿಲ್ಲರೆ ಕೋಟಿಗಳನ್ನ ನಾವು ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸಕ್ಕೆ ಈಗಾಗಲೇ ರೆಡಿ ಮಾಡಿ ಬಂದ್ವಿ. ಮುಖ್ಯ ಕಾರ್ಯದರ್ಶಿಗಳು ಪತ್ರ ರೆಡಿ ಮಾಡ್ತಾ ಇದ್ದಾರೆ. ಮುಂದಿನ ವಾರದಲ್ಲಿ ನಾವು ಅದನ್ನು ಕಳಿಸ್ಕೊಡ್ತೀವಿ. ಜೊತೆಗೆ 13,200 ಕೋಟಿ ಕೃಷಿಗೆ ಭೀಮಾ ಯೋಜನೆ ಮತ್ತು ಪರಿಕರಗಳು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ 90ರಷ್ಟು ಪರಿಕರಗಳನ್ನ ಒದಗಿಸಬೇಕು ಮತ್ತು ಎಲ್ಲ ಥರದ ರೈತರಿಗೆ ಏನು ಅನುಕೂಲ ಬೇಕು ಅದನ್ನೆಲ್ಲ ಮಾಡೋದಕ್ಕಾಗಿ 13,000 ಚಿಲ್ಲರೆ ಕೋಟಿ ಪ್ರಸ್ತಾವನೆ ಇಟ್ಟಿದ್ದಾರೆ. ಈಗ ಆ ಒಂದು ಪ್ರಸ್ತಾವನೆಗೆ ಕೊರತೆ ಇರೋದು ಈಗಾಗಲೇ ಆಲ್ರೆಡಿ ಬಂದಿದ್ದನ್ನ ಇನ್ನು ಖರ್ಚು ಎಷ್ಟು ಮಾಡ್ಯಾರ ಅಂತ ನಮ್ಗೆ ಇನ್ನೂ ರಿಪೋರ್ಟ್ ಬಂದಿಲ್ಲ. ಅದನ್ನ ನಾವು ಈಗಾಗಲೇ ಸಮಿತಿ ಸದಸ್ಯರು ಮತ್ತು ಎಲ್ಲರೂ ನಾವು ರಾಜ್ಯಾದ್ಯಂತ ಎಲ್ಲ ಒಂದು ಇಲಾಖೆಗೆ ಮೈನರ್ ಇರಿಗೇಷನ್ ಆಗಿರಲಿ, MI ಆಗಿರಲಿ, PWD ಆಗಿರಲಿ, ನೀರಾವರಿ ಆಗಿರಲಿ, 42 ಇಲಾಖೆ ಯಾವ್ದಾವಕ್ಕೆಲ್ಲ ನಾವು ಏನು ಅನುಷ್ಠಾನ ಆಗಿದೆ ಇಲ್ಲ ಅನ್ನೋದನ್ನ ನೋಡಿಕೊಂಡು ಕೊರತೆ ಆದಲ್ಲಿ ಮತ್ತೆ ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸಲಿ ಕೇಂದ್ರದಲ್ಲಿ ಕೂಡ ನಾವು ಒತ್ತಾಯ ಮಾಡಿ ಆ ಹಣ ಬಿಡುಗಡೆ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮಗೆ ಆದೇಶ ಮಾಡಿದ್ದಾರೆ. ಅದರ ಪ್ರಕಾರ ನಾವು ನಡ್ಕೊಳ್ತೀವಿ. ಇಷ್ಟು ಒಂದು ಕಾರ್ಯಕ್ಷೇತ್ರ ವ್ಯಾಪ್ತಿಯಲ್ಲಿ ನಂದು ಪ್ರಾಥಮಿಕ ಮಟ್ಟದಲ್ಲಿ ತಮ್ಮೆಲ್ಲರ ಒಂದು ಈ ಕಂಪ್ಲಿ ಜನತೆಯ ಒಂದು ಆಶೀರ್ವಾದ ಮತ್ತು ತಮ್ಮೆಲ್ಲರ ಒಂದು ಆರೈಕೆಯಿಂದ ನನಗೆ ಈ ಒಂದು ಪೋಸ್ಟಿನ ಉದ್ದೇಶ ಮತ್ತು ಘನತೆ ಎಷ್ಟಿದೆ ಅಂದ್ರೆ, ಇದಕ್ಕೆ CS powers, Karnataka ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗಳ ಸ್ಥಾನಮಾನ ಇರ್ತದೆ. ಈ ಒಂದು ನಮ್ಮ ಕ್ಷೇತ್ರ ಕರ್ನಾಟಕ ರಾಜ್ಯ ದೀಕ್ಷಾ ಸಮಿತಿ ಸದಸ್ಯರಿಗೆ ಕರ್ನಾಟಕ ರಾಜ್ಯ ಚೀಫ್ ಸೆಕ್ರೆಟರಿ ಅವರ ಸ್ಥಾನಮಾನ ಇರುತ್ತೆ. ಇದು ಯಾವುದೇ ರೀತಿಯಿಂದ ನಾವು ಮುಕ್ತವಾಗಿ ತನಿಖೆ ಮಾಡಲು ಮತ್ತು ನಮ್ಮ ಅಧಿಕಾರವನ್ನು ಚಲಾಯಿಸಲು ಸಮರ್ಪಕವಾಗಿರ್ತದೆ. ನಮ್ಮ ಅಧಿಕಾರ ಚಲಾಯಿಸುವಲ್ಲಿ ಮತ್ತು ಕರ್ತವ್ಯ ನಿರ್ವಹಣೆಯಲ್ಲಿ ಅಗೌರವ, ಅನೀತಿ ತೋರಿದಲ್ಲಿ ಅವ್ರ ಮೇಲೆ ಶಿಸ್ತು ಕ್ರಮ KCSR rules 1953 ಇದ್ರ ಪ್ರಕಾರ ಶಿಸ್ತು ಕ್ರಮ ಕೈಗೊಳ್ಳುವಲ್ಲಿ ಕೂಡ ನಮಗೆ ಅಧಿಕಾರ ಕೂಡ ಸಹ ಕೊಟ್ಟಿರ್ತಾರೆ.